ಇವಾಗ ತುಂಬ ನರ್ವಸ್ ಆಗಿದೆ. ಲೈಕ್ ಏನು ಮಾತಾಡೋದಂತ ಗೊತ್ತಿಲ್ಲ. ಬಟ್ ತುಂಬ ಖುಷಿ ಆಗ್ತಿದೆ. ಲಾಟ್ ಆಫ್ ಹೋಪ್ಸ್ ಇದೆ ದಟ್ ಪಬ್ಲಿಕ್ಕಿಗೆ ಎಲ್ರಿಗೆ ಇಷ್ಟ ಆಗುತ್ತೆ ಅಂತ.
ಎಕ್ಸಾಕ್ಟ್.
So waiting.
But ವಿನಯ್ ರಾಜ್ಕುಮಾರ್ ಜೊತೆ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದ್ದು ಹೇಗಿತ್ತು ಶೂಟಿಂಗ್ ಟೈಮಲ್ಲೆಲ್ಲ? ಆ ಡೈರೆಕ್ಟ್ರಿಂದ ಸುನಿಯಿಂದ ಏನನ್ನ ಕಲ್ತ್ಕೊಂಡ್ರಿ?
ಫಸ್ಟು ಸುನಿ ಸರ್ ಬಗ್ಗೆ ಹೇಳಬೇಕಂದ್ರೆ, I think ಅವರು ಕಥೆಯಲ್ಲಿ, ಅವರು ಸಿನಿಮಾದಲ್ಲಿ ನಾನು ಲಾಂಚ್ ಆಗಿದ್ದು ಒಂದು ತುಂಬ ಒಂದು ಭಾಗ್ಯ ಅಂತ ಅಂದ್ಕೊತೀನಿ. Because I think ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರು ಒಂದು best screenplay writer.
Yeah.
His stories and his screenplay ಅವರು ಅದು it's very good, ಸಖತ್ತಾಗಿ ಮಾಡ್ತಾರೆ. ಆ್ಯಂಡ್ ಅದರಲ್ಲಿ ನಾನು ಒಂದು ಪಾತ್ರ ಪ್ಲೇ ಮಾಡಿದ್ದು ನನಗೆ ತುಂಬ ಖುಷಿ ಆಗ್ತಿದೆ. ನೆಕ್ಸ್ಟ್ ವಿನಯ್, ನಮ್ಮ ಟೈಟಲ್ ಒಂದು ಸರಳ ಪ್ರೇಮಕತೆ, ಆ ಥರ ಅವರು ಒಂದು ಸರಳವಾದ ಒಂದು ಹುಡುಗ. ಏನು, he doesn't talk much. ತುಂಬ ತುಂಬ ಒಂದು 4-5 ವರ್ಡ್ಸ್ ಮಾತಾಡ್ತಾರೆ ಅಷ್ಟೇ, ಅದೇ ತುಂಬ ದೊಡ್ಡ ವಿಷಯ. ಬಟ್ I think ಅವ್ರ ಫಿಲ್ಮೋಗ್ರಫಿಯಲ್ಲಿ ಈ ಪಿಕ್ಚರ್ ಬಂದು ಒಂದು ಸೆಪ್ರೇಟಾಗಿ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗ್ತೆ ಅಂತ ಡೆಫಿನೆಟ್ ಆಗಿ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ನೋಡೋದಕ್ಕೆ ಸಾಫ್ಟ್ ಥರ ಕಾಣ್ತೀರಾ, ಫುಲ್ ಸಿನಿಮಾದಲ್ಲಿ ಫುಲ್ಲು ಬೋಲ್ಡ್ ಕ್ಯಾರೆಕ್ಟರ್ ಎಲ್ಲ ಮಾಡಿಬಿಟ್ಟಿದ್ದೀರಲ್ಲ, ಹೇಗೆ?
ವರ್ಸಟೈಲ್, <laughs> ಸುಮ್ಮನೆ ಹೇಳ್ತೀನಿ, ಹಂಗಿಲ್ಲ, ಅದು ಸರ್ ಕ್ರಿಯೇಟ್ ಮಾಡಿದ್ದು ಅಷ್ಟೇ.
ಚೆನ್ನಾಗಿದೆ.
ಅನುರಾಗ ಪಾತ್ರ is completely created by Suni sir. ಅವರು ಇಮ್ಯಾಜಿನೇಷನ್ಗೆ ನಾವು ಜೀವ ಕೊಟ್ಟಿದ್ದೀವಿ ಅಷ್ಟೇ.
ಯಾ, ನೈಸ್. ಬೇಸಿಕಲಿ ನೀವು ಚೆನ್ನೈಯವರು?
ಇಲ್ಲ, ನಾನು ಕನ್ನಡದವರೇ. ಆ್ಯಂಡ್
thank god. ಎಲ್ಲಿ ಮೂಲತಃ ನಿಮ್ಮ ಹಿನ್ನೆಲೆ ಹೇಗೆ?
ಇಲ್ಲ, ಆ್ಯಕ್ಚುಲಿ ನಾನು born and brought up completely Chennai.
Bangalore?
No, Chennai, Chennai, but we are Kannadigas.
Chennai, okay.
Yeah, so we speak Kannada at home.
Oh, nice. ಈ
ಆದರೆ ಏನಂದರೆ, ನಾವು ಚೆನ್ನೈಲಿ ಇದ್ದೀವಲ್ಲ, ಸೊ ನನ್ನ ಕನ್ನಡ ಅಷ್ಟು ಫ್ಲೂಯೆನ್ಸಿ ಇರಲ್ಲ.
ಹಾಂ,
ಮೇ ಬಿ 2-3 ಮೂವೀಸಲ್ಲಿ ಇಂಪ್ರೂವ್ ಮಾಡ್ತೀನಿ.
ಓಕೆ.